ಹೇಮ, ಹೇಮ ಎಂದರೆ ಅದು ಬಂಗಾರವೆಂದೇ ಅರ್ಥ. ಜಗಮಗಿಸುವ ಬಂಗಾರದ ಸೀರೆಯನ್ನೊಟ್ಟು ಸೌಂದರ್ಯ ಸಿರಿಯಲ್ಲಿ ಹೊರಹೊಮ್ಮುತ್ತಿರುವಳು ಆ ಹೇಮ. ಹೇಮ, ನಿನ್ನ ಸುಂದರ ಸುವರ್ಣ ಸೌಂದರ್ಯದ ಸರದಾರ ನಾನಾಗದಿದ್ದರೆ ನನ್ನ ಹೆಸರು ಗಂಡುಳ್ಳ ಗರತಿಯರ ಮಿಂಡ, ಬಂಡ ರಂಡೆಯರ ಗಂಡ, ತಲೆ ಕೆಟ್ಟ ಹುಲಿನರ ನಾಗನೇ ಅಲ್ಲ. ಶ್ರಾವಣ ಸೋಮವಾರ ಆ ಈಶ್ವರ ಲಿಂಗನ ಪೂಜೆಗೆ ಬಂದರೂ ಬರಬಹುದು. ಬರಲಿ ಬರಲಿ. ಓಹೋ, ನಾ ಬಯಸಿದ ಅಕ್ಕಿ ತಲೆ ಬರುತ್ತದೆ. ನಿಲ್ಲು ಹೇಮ.
ಯಾರು?
ಯಾರು? ಸುತ್ತು ಸಾವಿರ ಹಳ್ಳಿಗೆ ಸರದಾರ ನೆನೆಸಿಕೊಂಡಿರುವ ಶ್ರೀಮಂತ ನರನಾಗ.
ಶ್ರೀಮಂತ ನರನಾಗರು ನನ್ನ ನಿಲ್ಲಿಸಿದ ಕಾರಣ?
ಕಾರಣ ಹೇಮ, ಬಂಜ ಎಂಬ ಭವನದಲ್ಲಿ ಬಳಲುತ್ತಿರುವ ನಿನ್ನ ಬಾಳಿಗೆ ಮಗ ಎಂಬ ವರ ಕರುಣಿಸಲು ಬಂದಿರುವೆ ನಿನ್ನ ಪಾಲಿನ ಪರಮಾತ್ಮನಾಗೆ.
ಅಂದ್ರೆ ಇದರ ಮಾತು?
ಅಂದ್ರೆ ಅಂದ್ರೆ ಅನ್ನುವ ಅನುಮಾನ ಬೇಡ ಹೇಮ. ನಿನ್ನ ಗಂಡ ನಿನ್ನ ಉದರದಲ್ಲಿ ಒಂದೇ ಒಂದು ಮಗುವನ್ನು ಕೊಡದಿರುವ ಷಂಡನಾಗಿದ್ದಾನೆ. ಅದಕ್ಕೆ ನೀನು ನನ್ನೊಂದಿಗೆ ಮಧುಮಂಚ ಹಂಚಿಕೊಂಡು ನನ್ನ ಪ್ರತಿಬಿಂಬವನ್ನು ನಿನ್ನ ಮಗನ ರೂಪದಲ್ಲಿ ಕಾಣಲು ಬಂದಿರುವೆ.
ಏ ಶ್ರೀಮಂತ, ನಾಲಿಗೆ ಸ್ವಲ್ಪ ಬಿಗಿ ಹಿಡಿದುಕೊಂಡು ಮಾತನಾಡು. ನಾನು ದೇವರಿಗೆ ಹೋಗ್ಬೇಕು, ದಾರಿ ಬಿಡು.
ದೇವರು ಹೇಮ, ಕಣ್ಣಿಗೆ ಕಾಣದ ದೇವರಿಗೆ ಸುಮ್ಮನೆ ಪೂಜೆ ಪುನಸ್ಕಾರ ಎಂದು ಸಮಯ ಹಾಳು ಮಾಡುವುದನ್ನು ಬಿಟ್ಟ ನಿನ್ನೆದುರಿಗೆ ನಿಂತ ಈ ನರನಾಗನೆಂಬ ದೇವ ಮಾನವನಿಗೆ ಅರ್ಪಿಸಿ ಬಿಡು ನಿನ್ನ ಶೀಲ ಎಂಬ ಭಕ್ತಿಯನ್ನು.
ಏ ಚಂಡ, ಈ ವಿಷಯವೇನಾದ್ರೂ ನನ್ನ ಗಂಡ ಮೈದುನನಿಗೆ ಗೊತ್ತಾದ್ರೆ ನಿನ್ನ ರುಂಡವನ್ನು ಚೆಂಡಾಡಲು ಬಂದೇ ಬರುತ್ತಾರೆ ಗುಡುಗು ಹೊಡೆದ ಗರುಡನಾಗಿ.
ಗುಡುಗು ಹೊಡೆದ ಗರುಡ. ಲೇ ಹೇಮ, ಈ ನನ್ನ ಸೇಡೆಂಬ ಬಂಡೆಯ ಹೊಡೆತಕ್ಕೆ ಸಿಕ್ಕುವ ಅದೆಷ್ಟೋ ಗರುಡಗಳ ತಲೆಬುರುಡೆ ನನ್ನ ಕಾಲಡಿಯಲ್ಲಿ ಸಿಕ್ಕಿಕೊಂಡವೆ. ನೋಡು ಹೇಮ, ಮಾತಿಗೆ ಮಾತು ಬೆಳೆಸಿ ಸಮಯ ಹಾಳು ಮಾಡಬೇಡ. ಬಾರೇ ಬೇಗ ಬಾ.
ದೂರ ನಿಲ್ಲು, ಮುಟ್ಟಿದರೆ ಸುಟ್ಟು ಬೂದಿಯಾಗಿ ಹೋಗುವೆ, ಎಚ್ಚರ.
ಎಚ್ಚರ ಎಚ್ಚರ ಎಂದು ಎಚ್ಚರಿಸುವ ನಿನ್ನಂತ ಹುಚ್ಚು ಹೆಣ್ಣುಗಳನ್ನು ಕಂಡರೆ ನನಗೆ ತುಂಬಾ ಮೆಚ್ಚುಗೆ. ನೋಡು ಹೇಮಾ, ನೀನು ಸಮ್ಮತಿಸಿ ನನ್ನನ್ನು ಒಪ್ಪುವುದೇ ಆದರೆ ನಿನ್ನೆತ್ತರಕ್ಕೆ ಒಟ್ಟುವೆ ನನ್ನ ಸಿರಿ ಸಂಪತ್ತನ್ನು. ಏನಂತೀಯ?
ಏ ಶ್ರೀಮಂತ, ನೀನು ತೋರಿಸ ನಿನ್ನ ಸಿರಿ ಸಂಪತ್ತು ನನ್ನ ಗಂಡ ಮೆಟ್ಟು ಬಿಟ್ಟ ಹರಕ ಚಪ್ಲಿ ಸಮಾನ. ನೋಡು, ಬೇಕಿದ್ರೆ ನಾನೇ ಎರಡು ಎಕರೆ ಜಮೀನನ್ನು ನಿನಗೆ ಧಾರೆ ಎರೆಯುವೆ. ನನ್ನ ಮೈದನ ರಾಜೇಂದ್ರನ ಜೊತೆಗೆ ಒಂದೇ ಒಂದು ರಾತ್ರಿ ನಿನ್ನ ತಂಗಿನ ಕಳಿಸಿಕೊಡೋ.
ಸುತ್ತು ಸಾವಿರ ಹಳ್ಳಿಗೆ ಸರದಾರ ನೆನೆಸಿಕೊಂಡಿರುವ ಈ ನರನಾಗನ ತಂಗಿಗೆ ಅದು ಎರಡು ಎಕರೆ. ಏಯ್, ಆ ಎರಡು ಎಕರೆ ಅವಳು ಮೆಟ್ಟುವ ಎಕ್ಕಡಕ್ಕೆ ಸಾಲದು. ಏ ಹೇಮಾ, ಸುಮ್ಮನೆ ಸಮ್ಮತಿಸಿ ಬಾರೆ, ಬೇಗ ಬಾ.
ದೂರ ನಿಲ್ಲು. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ರಾಮಾಯಣದಲ್ಲಿ ಸೀತಾ ಮಾತಿನ ಕೆಣಕಿದ ಆ ರಾವಣ ತನ್ನ ಘಟವನ್ನೇ ಕಳೆದುಕೊಂಡ. ಹಾಗೆ ನಾನಿನ ಪಾಲಿಗೆ ಚಂಡಿ ಚಾಮುಂಡಿಯಾಗುವೆ, ಎಚ್ಚರ.
ಚಂಡಿ ಚಾಮುಂಡಿ, ನಾನೇ ಚಂಡಿ ಚಾಮುಂಡಿ ಎಂದು ಹಾರಾಡಿದ ಎಷ್ಟೋ ಹೆಣ್ಣುಗಳನ್ನು ರಂಡೆಯರನ್ನಾಗಿ ಮಾಡಿ ಅವರ ಮಿಂಡನಾಗಿದ್ದಾನೆ ಈ ಗಂಡುಗಲಿ ನರನಾಗ. ಹೇಮಾ, ಬಾರೇ ಬಾ ಈ ನನ್ನ ಬಾಹು ಬಂಧನದಲ್ಲಿ.
ತಾಯಿ ಜಗನ್ಮಾತೆ ಲಕ್ಷ್ಮೀದೇವಿ, ಈ ನಿನ್ನತ್ತಿ ಮಂದಿರದಲ್ಲಿ ನಿನ್ನ ಮಗಳ ಮೇಲೆ ಬಲಾತ್ಕಾರವಾಗುತ್ತಿದ್ರು ಕೂಡ ಸುಮ್ಮನೆ ಕುಳಿತುಕೊಂಡಿದೀಯ ತಾಯಿ. ಈ ಕರುಳಿನ ಕೂಗು ನಿನಗೆ ಕೇಳುತ್ತಿಲ್ಲವೇ? ಹೇಳು ತಾಯಿ, ಹೇಳು.
ತಾಯಿ ತಾಯಿ ಎಲ್ಲಿರುವಳು ಆ ನಿನ್ನ ತಾಯಿ? ಹೇಮಾ, ಇದು ಕಲಿಯುಗ, ಕಾಮ ತುಂಬಿದ ಯುಗ. ನಮ್ಮಂತ ಕಿರಾತಕರು ಕಾಮ ಕ್ರೀಡೆ ಆಡುತ್ತಿರುವಾಗ ಕಣ್ಮುಚ್ಚಿಕೊಂಡು ಕಣ್ಣಿನ ಕಾಳಿಯಾಗಿ ಕುಳಿತಿರುವಳೇ ಆ ನಿನ್ನ ತಾಯಿ. ನೋಡು ಹೇಮಾ, ನನ್ನ ಪಿತ್ತ ನೆತ್ತಿಗೇರಿಸಬೇಡ, ಬಾರೇ ಬೇಗ ಬಾ.
ಈ ತಾಯಿ ಸುಮ್ಮನೆ ಕುಳಿತುಕೊಂಡಿರಬಹುದು, ಆದ್ರೆ ನೀ ನನ್ನ ಬಲಾತ್ಕಾರ ಮಾಡಲು ಬಂದಿದ್ಯಾ? ಆದ್ರೆ ಈ ಸಮಾಜದ ತಾಯಿಂದರು ನಿನ್ನನ್ನು ಎದ್ದು ಬಂದು ಎದೆಗೆ ಒದ್ದು ನಿಲ್ಲುತ್ತಾರೆ, ಎಚ್ಚರ.
ಸಮಾಜ ಲೇ ಹೇಮಾ, ಇದೊಂದು ಮೂರ್ಖ ಸಮಾಜ. ಈ ಮೂರ್ಖ ಸಮಾಜದಲ್ಲಿ ಎಂತೆಂಥ ತಾಯಂದಿರು ಮರೆ ಮಾಚಿ ಹೋಗಿದ್ದಾರೆ ಗೊತ್ತಾ? ಹೇಳುತ್ತೇನೆ ಕೇಳು. ಮೈದುನನೆಂದರೆ ಮಗನ ಸಮಾನ ಅಂತ ಮೈದುನನೊಂದಿಗೆ ಮಧ್ಯರಾತ್ರಿ ಹೋಗಿ ಮೈ ಕೊಟ್ಟು ಬರುವ ಮೈ ಮಾಟದ ಮಾನಗೇಡಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಗಂಡನ ಸ್ನೇಹಿತನೊಂದಿಗೆ ಸಂಬಂಧ ಬೆಳೆಸಿ ಅವನಿಗೆ ಗರ್ಭ ಧರಿಸಿ ಶ್ರೀಮಂತ ಮಾಡಿಸಿಕೊಳ್ಳುವ ಸೋಗಲಾಡಿ ಸೂಳೆಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ತಲೆಯಲ್ಲಿ ಬಿಳಿ ಕೂದಲಾದರೂ ಹದಿನೆಂಟರ ತರುಣನೊಂದಿಗೆ ತೀಟೆ ತೀರಿಸಿಕೊಳ್ಳುವ ತಾಟಗಿತ್ತಿ ಅನ್ನುವಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಸಂತೆಗೆ ಹೋಗುತ್ತೇನೆಂದು ಸುಳ್ಳು ನೆಪ ಹೇಳಿ ಮಿಂಡನೊಂದಿಗೆ ಸೆಲ್ಫಿ ಸೆಲ್ಫಿ ತೆಗೆದುಕೊಂಡು ಬರುವ ಬಂಡ ರಂಡೆಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಏನು ಅರಿಯದ ಮಗನನ್ನು ಮುಂದಿನ ಬಾಗಿಲು ಕಾಯಲು ಹಚ್ಚಿ ಹಿಂದಿನ ಬಾಗಿಲಿನಿಂದ ಮಿಂಡನನ್ನು ಕರೆಸಿ ಮೈ ಸುಖ ಕೊಟ್ಟು ಕಳಿಸುವ ಹಾದರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ನೋಡು ಹೇಮ, ಎಷ್ಟು ಹೇಳಿದರೂ ಮುಗಿಯದು ಈ ನಿನ್ನ ತಾಯಂದಿರ ಚರಿತ್ರೆ. ಸಾಕ, ಇನ್ನು ಬೇಕಾ?
ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತನಾಡುತ್ತಿರುವೆ ಅಲ್ಲ, ಹಾಗಾದ್ರೆ ನಿನ್ನ ತಾಯಿ ಕೂಡ ಹತ್ತಾರು ಜನರಿಗೆ ಸೆರಗ ಹಾಸಿ ಹತ್ತಿರ.
ಗಂಗಾ ಮಾತೆಯಷ್ಟೇ ಪವಿತ್ರಳಾದ ನನ್ನ ತಾಯಿಗೆ ಕೆಟ್ಟ ಕೆಟ್ಟದಾಗಿ ಮಾತನಾಡಿದೆಯಾ ಕೆಟ್ಟ ಸೂಳೆ! ಇಂದು ನಿನ್ನ ತೊಡಿ ಏರಿ ಕಚ್ಚಿ ವಿಷಲೇಪಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಹೇಮಾ, ಮುಗಿಯಿತು ನಿನ್ನ ಕತೆ.
ಕೈ ಬಿಡಲೇ ಬಡ ಹೆಣ್ಣು ಮಗಳನ್ನು.
ಏಯ್, ಈ ನನ್ನ ಸರಸ ಸಲ್ಲಾಪದಲ್ಲಿ ಅಡ್ಡೈಸಿ ಬಂದವನು ನೀನ್ಯಾರಲೇ?
ಯಾರು? ಮುತ್ತೈದೆಯರಿಗೆ ಹೆತ್ತ ಮಗ, ಹಾರೈಸುವ ತಂಗಿಯರಿಗೆ ಪ್ರೀತಿಯ ಅಣ್ಣ, ಕಾಮದ ಕೃತ್ಯ ಎಸಗಲು ಬಂದ ನಿಮ್ಮಂತವರ ಪಾಲಿನ ಧರ್ಮ ಯಮ ಧರ್ಮ.
ಲೇ, ಶಿವಲೋಕದಲ್ಲಿ ಕೋಣದ ಮೇಲೆ ಸಂಚಾರ ಮಾಡುವುದನ್ನು ಬಿಟ್ಟು ಈ ಭೂಲೋಕದಲ್ಲಿ ಪಾದಯಾತ್ರೆ ಮಾಡುತ್ತಿರುವೆ.
ಶಿವಲೋಕದಲ್ಲಿ ಆಯಮ ಧರ್ಮ, ಈ ಭೂಲೋಕದಲ್ಲಿ ಈ ಗರುಡನೇ ಯಮಧರ್ಮ. ಅಂದರೆ ಹಾಡು ಹಗಲೆ ಅಬಲೆಯರ ಮೇಲೆ ಅತ್ಯಾಚಾರ ಎಸಗುವ ನಿಮ್ಮಂತ ಬಂಡರನ್ನು
ಬಕ್ಕು ಬಡಿಯಲು ಬಂದ ರಣಧೀರ.
ಇನ್ನೊಂದು ಸಾರಿ ಲೇ ಎಂದು ಮಾತನಾಡಿದರೆ ನಿನ್ನ ಉಸಿರು ನಿಲ್ಲಿಸಿ ನಿನ್ನ ಹೆಣ ಹರಿಸರ್ ಘಾಟ್ಗೆ ಕೊಟ್ಟು ಕಳಿಸುವೆನು ಮಗನ.
ಉಸಿರು ಲೇ ಗರುಡ, ಈ ನರನಾಗನ ಹೆಸರು ಕೇಳಿದರೆ ಸಾಕು, ಪರಸ್ತ್ರೀಯರು ಬಸರಾಗುತ್ತಾರೆ. ಅಂಥದರಲ್ಲಿ ನನ್ನ ದಾರಿಗೆ ಅಡ್ಡ ಬಂದಿರುವೆಯಾ? ಇದನ್ನೆಲ್ಲ ಅರಿತು ಸುಮ್ಮನೆ ಹೊರಟು ಹೋಗ.
ಹೊರಟು ಹೋಗ, ಹೊರಟು ಹೋಗಲು ಬಂದಿಲ್ಲ ನರನಾಗ. ಈ ನನ್ನ ತಲ್ವಾರ್ನಿಂದ ನಿನ್ನ ತಲೆ ಕಡೆದು ನಿನ್ನ ರಕ್ತದಿಂದ ಈ ಭೂತಾಯಿಗೆ ರಕ್ತಾಭಿಷೇಕವನ್ನಾಗಿ ಅರ್ಪಿಸಲು ಬಂದಿರುವ
ರಕ್ತ ಲೇ, ರಕ್ತ ಎಂದರೆ ಮೋರಿಯಲ್ಲಿ ಹರಿಯುವ ನೀರಲ್ಲಲೇ. ನಾವು ಎಂದರೆ ಈ ನರ ರೂಪದ ನರ ರಾಕ್ಷಸನನ್ನು ತಟ್ಟಿ ಎಬ್ಬಿಸಿದ್ದೆ ಆದ್ರೆ ಲೇ, ನಿನಗೆ ಸಾವು ಖಚಿತ.
ಘಟ ಸರ್ಪ ಏಯ್ ಕಚ್ಚಿಕೊಳ್ಳುತ್ತೇನೆಂದು ಬಂದ ನಿಮ್ಮಂತದೆಷ್ಟೋ ವಿಷ ಸರ್ಪಗಳು ಕಟ್ಟಿದ ಕೆಟ್ಟ ಹುತ್ತದ ಕೋಟೆಯನ್ನೇ ಕೆಡವೆ ಆ ಸರ್ಪಗಳ ವಂಶವನ್ನೇ ಸರ್ವನಾಂಶ ಮಾಡಿದ್ದಾನೆ ಈ ಗುಡುಗು ಹೊಡೆದ ಗರುಡ.
ಗುಡುಗು ಹೊಡೆದ ಗರುಡ, ಲೇ ಗರುಡ, ನನ್ನೆದುರಿಗೆ ನಿಂತರೆ ನಿಂತ ಸ್ಥಳದಲ್ಲಿ ಸಮಾಧಿ ಮಾಡಿಬಿಡುವೆ ನಿನ್ನ ಕೊತ್ತಿದ ದೇಹ.
ಸಮಾಧಿ ಏಯ್ ಸಮಾಧಿ ಮಾಡಲು ನನ್ನೇನು ಮೂಢನೆಂದು ತಿಳಿದಿರುವೆ ಬಂಡ ನನ್ನ ಮಗನೇ?
ಸುಡುಗಾಡು ಸತ್ತು ಸುಡುಗಾಡು ಸೇರಲು ನನ್ನೇನು ಹಾಲು ಕುಡಿಯುವ ಹಸುಗೋಸೆಂದು ತಿಳಿದಿರುವ ಆ ಮಗನೇ? ಆ ನಿನ್ನ ವಜ್ರ ಮುಷ್ಟಿಯನ್ನೇ ಈ ನನ್ನ ಕೈಯಿಂದ ಗುದ್ದಿ ಒಡೆದು ಪುಡಿ ಪುಡಿ ಮಾಡಬಲ್ಲ ಈ ಗಂಡುಗಲಿ ಗರುಡ.
ಗಂಡೆದೆಯ ಗರುಡ, ಲೇ ಗಂಡು ಎಂದು ನನ್ನೆದುರಿಗೆ ನಿಂತರೆ ಪರಲೋಕಕ್ಕೆ ಸೇರಿಸುವೆ ನಿನ್ನ ಚಟ್ಟ ಕಟ್ಟೆ.
ಸಮಾಧಿ ನಾಗ ಸಮಾಧಿ ಮಾಡಲು ನನ್ನೇನು ಹಾಲು ಕುಡಿಯುವ ಕೂಸೆಂದು ತಿಳಿದಿರುವ ಆ ಮಗನೇ? ನಿನ್ನಂತ ಹಂತಕರ ಅಂತ್ಯಕ್ಕಾಗಿ ಆ ವೇಷದಿಂದ ಅವತಾರವೆತ್ತಿ ಬಂದಿದ್ದಾನೆ ಇದೇ ಈ ಗಿರಿಗಗನದ ಗರುಡ.
ಅಂತ್ಯ ಲೇ ಅಂತ್ಯ ಅಂದ ತಕ್ಷಣ ಕಂತೆ ಕಂತೆ ಕೊಡುವುದಕ್ಕೆ ಹಣ ಅಲ್ಲಲೇ ಇದು. ಇದು ದೈತ್ಯ ದೇಹ. ಈ ದೈತ್ಯ ದೇಹವನ್ನು ಅಂತ್ಯ ಕಾಣಿಸುವುದು ನಿನಗೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಸತ್ತು ಹೋದ ನನ್ನ ಹೆತ್ತಪ್ಪನ ಸಂಗತಿ ಅತ್ತೆ ಹೆಚ್ಚಿಸಿದೆಯೋ ನನ್ನ ಅಂತರಾದ ಅಗ್ನಿ ಪರ್ವತದ ಕಿಡಿಯನ್ನು. ನರನಾಗ ದೊಡ್ಡ ಕಾಳಿಂಗ ಸರ್ಪವನ್ನೇ ಕಾಲಡಿಯಲ್ಲಿ ಮೆಟ್ಟಿ ನಿಲ್ಲಬಲ್ಲೆ, ಒಕ್ಕುವ ಜಲ ಪ್ರಳಯವನ್ನೇ ಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಳ್ಳಬಲ್ಲೆ. ಈ ಎಂದು ಜಯಂಕರಿಸಿ ಗುಡುಗು ಸಿಡಿಲು ಬಳಸಿ ಬೆಂಕಿ ಮಳೆಯನ್ನೇ ಗೈಯಬಲ್ಲೆ. ಈ ಭೂಮಿಯನ್ನೇ ಅಂಗೈಯಲ್ಲಿ ಹಿಡಿದು ಬುಗುರಿಯಂತೆ ಆಟವಾಡಿಸಬಲ್ಲೆ. ಅರ್ಥವಾಯಿತಾ ಈ ಗರುಡನ ತಾಕತ್ತು?
ಲೇ ಗರುಡ, ಇದರ ಸೇಡು ಹೇಗೆ ತೀರಿಸಿಕೊಳ್ಳಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಬರ್ತೇನೆ.
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು.
ನಿಮ್ಮಂತ ಹೆಣ್ಣನ್ನು ಕಾಪಾಡುವುದು ಒಂದು ಗಂಡಿನ ಕರ್ತವ್ಯ.
ನಾನಿನ್ ಬರ್ತೀನಪ್ಪ.
ಅತ್ಯಾಚಾರ ಅದು ಈ ದ್ವೇ.